ಮೊಳಕಾಲ್ಮೂರು ಸುದ್ದಿ. ಪರಿಸರ ಈಗಾಗಲೇ ಹಾಳಾಗಿದೆ. ಎಲ್ಲ ಇಲಾಖೆಯವರು ಎಚ್ಚೆತ್ತು ತಮ್ಮ ತಮ್ಮ ಇಲಾಖೆಯಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸಿ ಬೆಳೆಸಿ, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಚಿತ್ರದಲ್ಲಿ ನೋಡುವಂತ ಪರಿಸ್ಥಿತಿ ನಿರ್ಮಾಣವಾಗಬಹುದು ಎಂದು ಶಾಸಕರಾದ ಎನ್.ವೈ. ಗೋಪಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ, ತಾಲ್ಲೂಕು ಪಂಚಾಯತ್ ಮೊಳಕಾಲ್ಮೂರು, ಸಾಮಾಜಿಕ ಅರಣ್ಯ ವಿಭಾಗ ಚಿತ್ರದುರ್ಗ, ಸಾಮಾಜಿಕ ಅರಣ್ಯ ವಲಯ ಹಾಗೂ ಪ್ರಾದೇಶಿಕ ಅರಣ್ಯ ವಲಯ ಮೊಳಕಾಲ್ಮೂರು ಇವರ ಸಹಯೋಗದೊಂದಿಗೆ ಪಟ್ಟಣದ ಗಾಯತ್ರಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪರಿಸರ ದಿನಾಚರಣೆ ಪ್ರಯುಕ್ತ ಗಿಡವನ್ನು ನೆಟ್ಟು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮಾನವನು ಆಧುನಿಕ ಬದುಕಿನ ಗೀಳಿಗೆ ಬಿದ್ದು ಪರಿಸರವನ್ನು ನಾಶ ಮಾಡುತ್ತಿದ್ದಾನೆ. ಈಗ ಮಾನವನ ಈ ದುರಾಸೆಯಿಂದ ಗಾಳಿ, ನೀರು, ಮಣ್ಣು ಮುಂತಾದ ಪರಿಸರದ ಪ್ರತಿಯೊಂದು ಅಂಶವೂ ಕಲುಷಿತಗೊಂಡಿದೆ. ಮನುಷ್ಯ ತನ್ನ ಅಭಿವೃದ್ಧಿಗಾಗಿ ತನಗೆ ಅರಿವಿಲ್ಲದಂತೆ ಪರಿಸರವನ್ನು ಹಾಳು ಮಾಡುತ್ತಿದ್ದಾನೆ. ಹಾಗಾಗಿ ಶಾಲೆಯ ಪ್ರತಿಯೊಬ್ಬ ವಿದ್ಯಾರ್ಥಿಯು ಮನೆಯ ಮುಂದೆ ಒಂದೊಂದು ಗಿಡ ನೆಡಿ ಎಂದರು. ಈ
ನೀವು ಆ ಕುಂಡಗಳೆಲ್ಲಿ ಕೊಡಿಸ್ತೀರಿ? ಅದು ಎಷ್ಟಾಗ್ತವೆ? ಯಾರು ಕೊಡಿಸ್ತಾ ಇರೋದು? ಅದು ಗಿಡಗಳು ಕೊಡಿಸಿ, ಗಿಡಗಳನ್ನ ಕೊಡಿಸಿ. ತಗೊಂಡು ಹೋಗ್ತೀರಾ ನೀವು? ಮನೆಗೆ ಇಟ್ಕೊಂತೀರೇನೋ? ನಾನು ನಿಮಗೆ ಭಾಷಣ ಮಾಡ್ತಾ ಇರೋದು, ಇವ್ರು ಯಾರಿಗೂ ಅಲ್ಲ. ಹಿಂದೆ ಹಾಕ ಲೆಫ್ಟು ರೈಟ್ನವ್ರಿಗೆ ಯಾವ್ದು ಅಲ್ಲ. ಯಾಕಂದ್ರೆ ಅವ್ರಿಂದ ಏನು ಪ್ರಯೋಜನ ಆಗಲ್ಲ. ಪ್ರಯೋಜನ ಆಗೋದು ನಿಮ್ಮಿಂದ ಆಗುತ್ತೆ. ಯಾಕಂದ್ರೆ ಈಗ ನಾವೆಲ್ಲ ಹಾಳು ಮಾಡಿಬಿಟ್ಟಿದ್ವಿ. ನೀವೇನಾದರೂ ಹಾಳು ಮಾಡಿದ್ರೆ ಉಳಿಸ್ಕೊಳ್ಳೋ ಪ್ರಯತ್ನ ನಿಮ್ಮ ಮಕ್ಕಳು ಮಾಡಿದ್ರೆ ಮಾತ್ರ ಮುಂದಿನ ಭವಿಷ್ಯದಲ್ಲಿ ಗಿಡ ಹೆಂಗಿರ್ತಾವಂತ ನೋಡ್ತೀವಿ, ಮರ ಹೆಂಗಿರ್ತಾವಂತ ನೋಡ್ತೀವಿ, ಅದ್ರ ನೆರಳು ಯಾವ ರೀತಿ ಇರುತ್ತೆ ಅಂತ ನಾವು ನೋಡ್ಬೇಕಾಗುತ್ತೆ. ಇಲ್ಲಾಂದ್ರೆ ಪುಟಗಳಲ್ಲಿ ನೋಡ್ಬೇಕಾಗುತ್ತೆ, ಭಾವಚಿತ್ರಗಳಲ್ಲಿ ನೋಡ್ಬೇಕಾಗುತ್ತೆ. ಮರ ಹೆಂಗಿರ್ತಿತ್ತು, ಹಿಂಗಿರ್ತಿತ್ತು, ಹುಣಸೆ ಮರ ಹೆಂಗಿರ್ತಿತ್ತು, ಹಿಂಗಿರ್ತಿತ್ತು, ಬೇವಿನ ಮರ ಹೇಗಿರ್ತಿತ್ತು, ಇದು ಬೇವಿನ ಮರ ಅಂತ ನೀವು ಹಂಗೆ ಓದ್ಕೋಬೇಕಾಗುತ್ತೆ. ಆ ಕೆಲಸ ಆಗೋದು ಬೇಡ. ಮುಂದೆ ನೀವು ಓದಬೇಕು, ನಿಮ್ಮ ಮಕ್ಕಳು, ನೀವು ಮದುವೆ ಆಗಿ ಮಕ್ಕಳಾದ್ಮೇಲೆ ಕೂಡ, ಮಕ್ಕಳು ಈಗಲೇ ಆಗೋದಿಲ್ಲ, ಅದಕ್ಕೆ ಗಾಬರಿ ಆಗ್ಬೇಡ್ರಿ. ಇನ್ನು ಮುಂದೆ ಆದಾಗ ಮಕ್ಕಳು ಕೂಡ ಅದನ್ನ ನೋಡಿ ಕಲಿಬೇಕು, ಇದು ಮರ, ಇದು ಇದು ಅಂತ. ಹೌದಾ? ಮಾಡ್ತೀರಾ ಕೆಲಸನ? ಆ ಏಯ್, ಯಾವನವನು ಒಬ್ಬರೇ ಕೂಗ್ತಾನಲ್ಲ. ಹೇಳ, ಎಲ್ಲರೂ ಎಲ್ಲರೂ ಮಾಡ್ತೀರಾ? ಏಯ್, ಹಂಗ್.